ಬಂಧುಗಳೇ, ಇವತ್ತು ದಿನಾಂಕ 22 6ನೇ ತಿಂಗಳು 2024. ಇವತ್ತು ನೋಡ್ತಾ ಇರ್ಬೋದು, ಒಂದ್ ಸ್ವಲ್ಪ ಕಾಣಿಸಿ ತೋರಿಸಿ, ಬಾಗಲಗುಂಟೆ ಪೊಲೀಸ್ ಠಾಣೆ. ಇವತ್ತು ಬಂದಿರುವಂತ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ಈ ಒಂದು ಲೈವ್ ವಿಡಿಯೋ. ಯಾಕೆ ಅನ್ನೋದಾದ್ರೆ ಇವತ್ತು ಅಧಿಕಾರಿಗಳು ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಹಾಗೆ ಪತ್ರಿಕಾಂಗ ನಾಲ್ಕನೇ ಭಾಗ. ಅದರಲ್ಲಿ ಕಾರ್ಯಾಂಗದ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಅಂದ್ರೆ ಇವತ್ತು BBMP ಅಧಿಕಾರಿಗಳು ಹೌದು ಪೇಪರ್ ಮಾರೋದನ್ನ ಏನು ಬ್ಯಾನ್ ಮಾಡ್ಬೇಕು, ಪ್ಲಾಸ್ಟಿಕ್ ಪೇಪರ್ನ, ಹಾಗಾಗಿ ಏನು ಪ್ರಕೃತಿಯನ್ನ ನಾವು ಹಾಳು ಮಾಡ್ದಂಗೆ ಇರುತ್ತೆ ಅಂತ ಅವರು ಫೈನ್ ಹಾಕ್ಲಿ, ಅದೇನ್ ನನಗೇನು ಬೇರೆ ಇದೇನಿಲ್ಲ. ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ಪ್ರಶ್ನೆ ಮಾಡ್ತಾ ಇದ್ದಾನೆ ಅಂದ್ರೆ, ಸರ್ ದಯವಿಟ್ಟು ಮೇಡಮ್ ನೀವು ಹಿಡೀರಿ, ಫೈನ್ ಹಾಕ್ರಿ, ಆದ್ರೆ ದೊಡ್ಡ ದೊಡ್ಡ ಗೋಡನ್ಗಳು ಮತ್ತೆ ಆ ಗೋಡನ್ಗೆ ಬರುವಂತ ಫ್ಯಾಕ್ಟರಿಯಿಂದ ಬರುವಂತದನ್ನ ಫಸ್ಟ್ ಸೀಸ್ ಮಾಡಿ. ಅದೇ ಸಾಮಾನ್ಯ ಏನು ತರಕಾರಿ ಮಾರ್ತಾ ಇರೋಂಥವ್ರು ಯಾವ್ದೋ ಒಂದು ಪೇಪರ್ನ ಇಟ್ಕೊಂಡಿರ್ತಾರೆ, ನೀವು ಅದನ್ನ ಕಿತ್ಕೊಂಡು ಫೈನ್ ಹಾಕ್ಲಿಕ್ಕೆ ಬಂದಿದ್ದೀರಾ, ಆಯ್ತು ಕಿತ್ಕೊಂಡೋಗಿ ಪರವಾಗಿಲ್ಲ, ಬಟ್ ಫೈನ್ ಹಾಕಿ ಅನ್ನೋ ತರ ಇದ್ ಮಾತಾಡಿರ್ತಾನೆ. ಆದ್ರೆ ಅಧಿಕಾರಿಗಳ ದರ್ಪ ಇವತ್ತು ನಿಮಗೆ ಗೊತ್ತಿರ್ಬೋದು. ನಾನು ಅದೇನ್ ಹೇಳ್ತಾರೆ, ಕುರ್ಚಿ ನನ್ನ ಕುಮ್ಮಕ್ಕು, ಗಿಂಬ್ಳ ನನ್ನ ತಾಕತ್ತು ಅನ್ನೋದನ್ನ ನಮ್ಮ ರಾಜ್ಯಾಧ್ಯಕ್ಷರು ಪದೇ ಪದೇ ಹೇಳ್ತಾ ಇರ್ತಾರೆ. ಇವತ್ತು ಪ್ರಶ್ನೆ ಆಗಿರೋದು ಅದೇನೆ. ಯಾಕೆನ್ನೋದಾದ್ರೆ ಯಾರು ಒಂದು 5 ರಿಂದ 6 ಜನ ಮಹಿಳೆಯರು ಅಲ್ಲಿಗೆ ಬಂದು ಫೈನ್ ಕಲೆಕ್ಟ್ ಮಾಡ್ಲಿಕ್ಕೆ ಅಂತ ಬಂದಿರ್ತಾರೆ. ಆದ್ರೆ ಅಲ್ಲಿ ನಡೆದಿರೋಂತ ಸಂಪೂರ್ಣವಾದ ವಿಡಿಯೋಗ್ರಫಿ ನಮ್ಮಲ್ಲಿ ಲೈವ್ ವಿಡಿಯೋ ಇದೆ. ಅದರಲ್ಲಿ ಆತ ಪ್ರಶ್ನೆ ಮಾಡಿರೋದು ಮತ್ತೆ ಒಬ್ರು ಪಬ್ಲಿಕ್ ಮಾತಾಡಿರೋದು, ನಿಜವಾಗ್ಲೂ ಲೇಡಿ ಮಾತಾಡಿದರೆ ಅದು ಸ್ಪಷ್ಟವಾಗಿದೆ. ಯಾಕೆನ್ನೋದಾದ್ರೆ ನೀವು ಈ ಸಾಮಾನ್ಯ ಪ್ರಜೆಗಳು ಅವ್ರ ಮೇಲೆ ಬೀಳೋದಕ್ಕಿಂತ ದೊಡ್ಡ ದೊಡ್ಡ ಗೋಡನ್ಗಳಲ್ಲಿ ಅಥವಾ ಕಂಪನಿಗಳಲ್ಲಿ ತಯಾರು ಮಾಡ್ತಾ ಇದಾರಲ್ಲ, ಫಸ್ಟ್ ಅವ್ರನ್ನ ಹಿಡಿದು ಬ್ಯಾನ್ ಹಾಕಿ ಅಥವಾ ಅವ್ರು ಹಿಡಿದು ಅವ್ರು ಫೈನ್ ಮಾಡಿ ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಅಟ್ ಟೈಮ್ ನಿಮ್ಗೂ ಗೊತ್ತಿರ್ಬೋದು, ನಾವು ಅವತ್ತು ಬಹುಶಃ ಒಂದು 2 ಗಂಟೆ ಮೇಲೆ ಆಯ್ತು ನಾವು ಮನೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗಿದ್ದು. ಅದೇ ದಾಸರಹಳ್ಳಿಯಲ್ಲಿ ಒಬ್ಬ ಸುಮಾರು 165 ಕೆಜಿ ಮೇಲೆ ಅಧಿಕ ಇನ್ನೂ ಇತ್ತು, ಬಟ್ ಅದು ಇನ್ನೊಂದು ಗೋಡನ್ ಓಪನ್ ಆಗ್ಲಿಲ್ಲ. ನಾವೇ ಸ್ವತಃವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಏನು ಸೈನಿಕರು, ವೀರ ಸೇನಾನಿಗಳು, ಪದಾಧಿಕಾರಿಗಳು ಅದನ್ನ ಇಟ್ಕೊಟ್ವಿ. ಆದ್ರೆ BBMPಗೆ ಅದೆಲ್ಲೂ ದೊಡ್ಡದು ಅನ್ಸ್ಲಿಲ್ಲ. ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಅವತ್ತು 165 ಕೆಜಿನ ನಾವೇ ಆನ್ ಸ್ಪಾಟ್ ಅಲ್ಲಿ ಇಟ್ಕೊಟ್ವಿ. ಆತನ ಮೇಲೆ ಮತ್ತೆ ಸರಿಸುಮಾರು 40ರಿಂದ 50 ಸಾವಿರ ರೂಪಾಯಿ ಫೈನ್ ಕೂಡ ಕಲೆಕ್ಟ್ ಮಾಡ್ಸಿದ್ವಿ. ಅಂದ್ರೆ ಯಾರ ಖಜಾನೆಗೆ ಹೋಗುತ್ತೆ ಅದು? ಅದು BBMP ಖಜಾನೆಗೆ ಹೋಗುವಂಥದ್ದು. ಆದ್ರೆ 20,000ವರೆಗೂ ಪೆನಾಲ್ಟಿ ಹಾಕಿದ್ರು.
ಆದ್ಮೇಲೆ ದೊಡ್ಡ ಅಧಿಕಾರಿಗಳು, ಮೇಲಧಿಕಾರಿಗಳು ಪ್ರೆಷರ್ ಯಾಕೆ ಹಾಕಿದ್ರಿ ಅವರಿಗೆ ಫೈನ್
ಹೌದು, ಯಾಕೆ ಹಾಕಿದ್ರೆ ಫೈನು ಈ ತರ ಅಥವಾ ಏನೇನ್ ಲಿಂಕ್ ಇದೆಯೋ ಗೊತ್ತಿಲ್ಲ. ಅಂದ್ರೆ ಇಲ್ಲಿ ಘಟಾನುಘಟಿಗಳು ಕೈವಾಡ ತುಂಬಾ ಆಳವಾಗಿ ಓಡಾಡ್ತಾ ಇದೆ ಅಂತ ನಮಗ್ ಗೊತ್ತಾಯ್ತು.
ಹಾಕ್ದಂತ
ಆದ್ರೆ ಭವಿಷ್ಯ ನಿಮಗ್ ಗೊತ್ತಿರ್ಬೇಕು, ಇವತ್ತು ಆಗಿರೋಂತ ಘಟನೆನೂ ಕೂಡ ಅದೇ ತರನೇ. ಒಬ್ಬ ಮಹಿಳೆ ಅಂದ್ರೆ ಅವ್ರು ಹೇಳ್ತಾರೆ ನಮ್ಮ ಕೈ ಹಿಡ್ದು ಹೇಳ್ದ ಅಥವಾ ಇನ್ನೊಂದು, ಅದರಲ್ಲಿ ಸೆಕ್ಷನ್ ನಂಬರ್ ನೋಡಕ್ ಹೋದ್ರೆ ಏನೋ ಸೆಕ್ಷನ್ ನಂಬರ್ ಮಾಡಿದ್ದಾರೆ, ಅದು ಸೆಕ್ಷನ್ ನಂಬರ್ 1 2 ನಾನ್ ಬೇಲಬಲ್ ಮಾಡಿದ್ದಾರೆ. ಅಂದ್ರೆ ಇದು ಅವ್ರಿಗೆ ಅರಿವೇ ಇಲ್ಲ ಲೇಡೀಸ್ಗೆ. ಆದ್ರೂ ಕೂಡ ಯಾರೋ ಒಂದು ಬಲವಂತದಿಂದ ಅಥವಾ ಯಾರೋ ಕುಮ್ಮಕ್ಕಿನಿಂದ ಅದು ಮಾಡಿಸಿದ್ದಾರೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಇವತ್ತು KRS party ಸಾಮಾನ್ಯ ಪ್ರಜೆಗಳ ಮೇಲೆ ಯಾವ ರೀತಿ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ, ಇದನ್ನು ಖಂಡಿಸ್ತಾ ಇರುವಂತದ್ದು ಏಕೈಕ ಪಕ್ಷ ಅದು ಅನ್ನೋದಾದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ಆ ದೌರ್ಜನ್ಯವನ್ನ ನಾವು ಕೇಳಲಿಕ್ಕೆ ಬಂದಾಗ, ಸರ್ ಹಿಂಗೇನು ಹಿಂಗಾಗಿದೆ, ಈ ರೀತಿ ಇದಿಲ್ಲಪ್ಪ, ಅವ್ರು ನಾವು ಕಂಪ್ಲೇಂಟ್ ಕೊಟ್ರೆ ನಾವು ತಗೊಂತೀವಿ ಹಾಗೆ ಹೀಗೆ ಅಂತ ಹೇಳಿದ್ರು. ಆದ್ರೆ ಇವರು ಅಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಏನು ಎರಡು ಸೆಕ್ಷನ್ ಅಲ್ಲಿ ಕೆಟ್ಟದಾಗಿ ಮಾಡಿದ್ದಾರೆ. ಅಂದ್ರೆ ಲೇಡೀಸ್ ನ ಕೈ ಹಿಡಿದ್ರು ಮತ್ತೊಂದು ಮಗದೊಂದು ಅಂತ. ಅಂದ್ರೆ ನೀವು ಕೇಳ್ಬೇಕು ಬಂಧುಗಳೇ, ಇವತ್ತು ಆ ಲೇಡೀಸ್ ಏನು ಅವ್ರು ಕೊಟ್ಟಿದ್ದಾರೋ ಅವರು ಅಂದ್ರೆ ಇವತ್ತು ಸುಳ್ಳು ಕೇಸುಗಳನ್ನ ಮಾಡಿ KRS ಪಾರ್ಟಿನ ಹಿಂಬದಿಯುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. A1 Mudduraju, A2 Nagaraju ಅಂದ್ಬಿಟ್ಟು 353 ಒಂದು, 354 ಒಂದು, 509 ಒಂದು, ಮತ್ತೆ 34 ಒಂದು IPC section ಅಲ್ಲಿ ಅಡಿಯಲ್ಲಿ ಹಾಕಿದ್ದಾರೆ. ಅಂದ್ರೆ ಇವತ್ತು ಆ ಏನು 354 ಅನ್ನೋದು ಏನ್ ಹೇಳುತ್ತೆ ಅನ್ನೋದಾದ್ರೆ ನಿಮಗೂ ಗೊತ್ತಿರ್ಬೋದು, ನೀವು ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಗೊತ್ತಿದಾಗತ್ತೆ. ಆದ್ರೆ ನಮ್ಮ ಪಕ್ಷದ ಪದಾಧಿಕಾರಿಗಳು ಅಥವಾ ಸೈನಿಕರು ಯಾವುದೇ ಕಾರಣಕ್ಕೂ ಮಹಿಳೆಯರನ್ನ ಆ ರೀತಿಯಾಗಿ ಮಾಡೋದಿಲ್ಲ. ಅಂದ್ರೆ ನಾವು ಇವತ್ತು ಲೈವ್ ವಿಡಿಯೋ ಇರೋದಕ್ಕೋಸ್ಕರ ನಾವು ಒಂದ್ ಸ್ವಲ್ಪ ಬಚಾವಾದ್ವಿ ಅಂತಾನೆ ಹೇಳ್ತೀವಿ. ಆದ್ರೆ ಆ ಅಧಿಕಾರಿಗಳು ನೀವು ಲೈವ್ ನಿಲ್ಸಿ ಲೈವ್ ನಿಲ್ಸಿ ಅಂತ ಹೇಳ್ತಾನೆ. ಮತ್ತೆ ಅದು ಲಾಸ್ಟ್ ಡೆಡ್ ಎಂಡ್ ಅಲ್ಲಿ ಒಬ್ಬ ಬೈಕಲ್ಲಿ ಬರ್ತಾನೆ, ಅದು ಬೈಕಲ್ಲ ಸ್ಕೂಟಿಯಲ್ಲಿ ಬರ್ತಾನೆ. ಆತ ಹೇಳ್ತಾನೆ, ಇಲ್ಲಿ ಯಾರಾದ್ರೂ ಅವ್ರ ಬಗ್ಗೆ ಸಾಕ್ಷಿ ಏನಾದ್ರೂ ಹೇಳಿದ್ರೆ ಇವ್ರ ಮೇಲೇನು ಕಂಪ್ಲೇಂಟ್ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ಆತ ಅದನ್ನ ಲೈವ್ ಮುಖಾಂತರವಾಗಿ ಮೈ ಲೈವ್ ಅಲ್ಲಿ ರೆಕಾರ್ಡ್ ಇದೆ, ಅದನ್ನ ನಾನು ಭವಿಷ್ಯ ಮುಂದಿನ ದಿನಗಳಲ್ಲಿ ನಾನು ಅದನ್ನ ಯಾವ ರೀತಿ ಕೊಡ್ಬೇಕು ಮತ್ತೆ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನ ನಾನು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿ ಮಾಡಿ ನಾನು ಕೊಡ್ತೀನಿ. ಬಟ್ ಆದ್ರೆ ಇಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವೀರ ಸೇನಾನಿಗಳನ್ನ ಹಿಂಪಡೆಯುವಂತ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ದುಷ್ಟ ಭ್ರಷ್ಟ ಅಧಿಕಾರಿಗಳು ನಿಜವಾಗ್ಲೂ ದೇವರಣೆ ತುಂಬಾ ದಿವಸ ನಿಮ್ಮ ಅಧಿಕಾರ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆನ್ನೋದಾದ್ರೆ ಇವತ್ತು ಅಯೋಗ್ಯರು ನೀವೇ ಆಗಿರೋದ್ರಿಂದ ಇವತ್ತು ಭ್ರಷ್ಟ ಅಧಿಕಾರಿಗಳು ನೀವು ಮಾಡ್ಲಿಕ್ಕೆ ಏನಲ್ಲ, ಅದೇನ್ ಹೇಳಿದ ಒಂದು ಕಾನೂನು ಇದೆ, ಅಧಿಕಾರಿಗಳನ್ನ ಪ್ರಶ್ನೆ ಮಾಡಕ್ಕೆ ಅವ್ರು ಏನೋ ಏನು 353 ಅಂತ, ಅದು ದುರ್ಬಳಕೆ.
ದುರ್ಬಳಕೆ.
ಅಂದ್ರೆ ಇವರೇ ಕಾನೂನನ್ನ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ ಸಾಮಾನ್ಯ ಪ್ರಜೆಗಳ ಮೇಲೆ FIR ಮಾಡಿಸುವಂತದ್ದು. ಅಂದ್ರೆ ಪ್ರಶ್ನೆ ಮಾಡೋದು ಸಾರ್ವಜನಿಕವಾಗಿ ಜನಸಾಮಾನ್ಯರಿಗೆ ಹಕ್ಕಿಲ್ವಾ? ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಹಕ್ಕಿಲ್ವಾ? ಒಬ್ಬ ಅಧಿಕಾರಿನ ಪ್ರಶ್ನೆ ಮಾಡಿದ ತಕ್ಷಣ 353 ಮಾಡ್ಬಿಡ್ತಾರೆ. ಆಮೇಲೆ ಇಲ್ಲಿ ಅಧಿಕಾರಿಗಳನ್ನ ಬಿಟ್ಬಿಟ್ಟಿದ್ದಂಗಿದ್ದಾರೆ, ಯಾರೋ ಚೈತ್ರ ಮತ್ತೆ ಇನ್ನೊಬ್ರು ಯಾರೋ ಇಬ್ರು ಹೆಸರು ಸೇರಿಸಿದ್ರೆ. ಆದ್ರೆ ಅಲ್ಲಿ ಚೈತ್ರ ಇವರೇನು BBMP ಏನು ಸೆಕೆಂಡ್ ಫಸ್ಟ್ ದರ್ಜೆಯ ಕೆಲಸಗಾರರ ಅಥವಾ ಸೆಕೆಂಡ್ ದರ್ಜೆಯ ಕೆಲಸಗಾರರ ಗೊತ್ತಿಲ್ಲ. ಆದ್ರೆ ಸರ್ಕಾರಿ ನೌಕರರು ಅಲ್ಲೇನ್ ಇದ್ರು ಅವ್ರನ್ನ ಬಿಟ್ಬಿಟ್ಟಿದ್ದಾರೆ, ಬೇರೆಯವ್ರನ್ನ ಯಾರನ್ನೋ ಸೇರ್ಸಿದ್ದಾರೆ. ಅಂದ್ರೆ ಅವರ ಕೆಲ್ಸಕ್ಕೆ ಕುತ್ತು ಬಂದ್ಬಿಡುತ್ತೆ ಅನ್ನೋದನ್ನ ವಿಚಾರಣೆಗೋಸ್ಕರ ಅವ್ರಿಬ್ರನ್ನ ಸೇರ್ಸಿರೋಂಥದ್ದು. ದಯವಿಟ್ಟು ನೋಡ್ತಾ ಇರ್ಬೋದು ಇವತ್ತು ನಿಜವಾಗ್ಲೂ ಯಾವ ರೀತಿಯಾಗಿ ಭ್ರಷ್ಟ ಅಧಿಕಾರಿಗಳು, BBMP ಅಧಿಕಾರಿಗಳು ಅವ್ರು ಯಾವ ರೀತಿಯಾಗಿ ನಮ್ಮ ಮೇಲೆ, KRS ಪಾರ್ಟಿಯ ಮೇಲೆ ಏನು ದ್ವೇಷವನ್ನ ಇಟ್ಕೊಂಡು ಬೇಕು ಅಂತಾನೆ ಮಾಡಿರುವಂತದ್ದು ಇದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನೋಡೋಣ. ಅವ್ರ ಮೇಲೆ FIR ಆಗಿದೆ. FIR ಆಗಿ ಅವ್ರನ್ನ ಏನು ಇವತ್ತು ಕೋರ್ಟಿನ ಕಟಕಟೆಯಲ್ಲಿ ನಿಲ್ಸ್ಬೇಕಾಗುತ್ತೆ, ಜಡ್ಜ್ ಮುಂದೆ ಇವತ್ತು ನಿಲ್ಸ್ಬೇಕಾಗುತ್ತೆ. ಅದು ಎಷ್ಟೊತ್ತಿಗೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ ಅದನ್ನ ನೋಡೋಣ. ಯಾವ ರೀತಿ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ವಿ. ಈ ಜೊತೆಯಲ್ಲಿ ನಮ್ಮ ದಾಸರಳ್ಳಿ ಕ್ಷೇತ್ರದ ಅಧ್ಯಕ್ಷರು ತಿಪ್ಪೇಶ್ ಅವರು ಇದ್ರ ಬಗ್ಗೆ ಮಾತಾಡ್ಬೇಕು, ಏನಾಗಿದೆ ಅನ್ನೋದು ಅವ್ರಿಗೆ ನಾನು ಸ್ವಲ್ಪ ತಿಳ್ಕೊಳ್ಳೋಣ.
ಬಂಧುಗಳೇ ನಮಸ್ಕಾರ. ಇಲ್ಲಿ ಅಧಿಕಾರಿಗಳು ಏನ್ ಮಾಡಿದಾರೆ ಅಂದ್ರೆ ಇವ್ರನ್ನ ಪ್ರಶ್ನೆ ಮಾಡಿದ್ಕೆ ನೀವು ದೊಡ್ಡ ದೊಡ್ಡ ಗೋಡನ್ಗಳನ್ನ ಮತ್ತೆ ಕಂಪನಿಗಳನ್ನ ನೀವು ಅಲ್ಲಿ ಹೋಗಿ ಸೀಜ್ ಮಾಡೋ ತಾಕತ್ತು ನಿಮಗೆ BBMP ಅಧಿಕಾರಿಗಳಿಗಿಲ್ಲ. ನೀವು ಎಲ್ಲನ ಹೋಗಿ ನಿಮಗೆ ದೊಡ್ಡ ದೊಡ್ಡ ಗೋಡನ್ನ ಸೀಜ್ ಮಾಡೋ ಅಂತ ಯೋಗ್ಯತೆನೂ ನಿಮಗಿಲ್ಲ ಅಲ್ಲಿ. ಯಾಕೆಂದ್ರೆ ನಿಮಗೆ ಮಾಮೂಲಿ ಮಂತ್ಲಿ ಆದ ತಕ್ಷಣ ಆ ಗೋಡನ್ಗಳು ಆ ಕಂಪ್ನಿಗಳಿಂದ ನಿಮಗೆ ಮಂತ್ಲಿ ಬರ್ತಾ ಇದೆ. ಅದು ಇನ್ಫಾರ್ಮೇಶನ್ ನಮಗಿದೆ, ಅದನ್ನ ನಾವು ಚೇಸ್ ಮಾಡ್ತೀವಿ, ಅದನ್ನ ಹಿಡ್ದೇ ಹಿಡಿತೀವಿ, ಬಿಡಲ್ಲ ಯಾವುದೇ ಕಾರಣಕ್ಕೂ. ಆಮೇಲೆ BBMP ಗಾಡಿಗಳು ಪ್ರತಿಯೊಂದು ಗಾಡಿಗಳಿಗೂ ಇನ್ಸೂರೆನ್ಸ್ಗಳಿಲ್ಲ, FCಗಳಿಲ್ಲ, ಯಾವ ಡಾಕ್ಯುಮೆಂಟ್ಗಳು ಇಲ್ಲ, ಡ್ರೈವರ್ಗಳು DLಗಳೇ ಇಲ್ಲ. ಅಂತ ಗಾಡಿಗಳನ್ನ ನೀವು BBMP ಹಾಕೊಂಡು ಓಡಿಸ್ತಾ ಇದ್ದೀರಾ. ಇದನ್ನು ನಾವು ಒಂದೊಂದು ದಿನ ಇದನ್ನು ಹಿಡಿತೀವಿ, ಶೀಘ್ರದಲ್ಲೇ ಹಿಡ್ದಾಕ್ತೀವಿ ಈ ಗಾಡಿಗಳನ್ನೆಲ್ಲನ ನಾವು. ಯಾಕೆಂದ್ರೆ 10 ಗಾಡಿ ಇದ್ರೆ 8 ಗಾಡಿಗೆ FC ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಯಾವುದೇ ಡಾಕ್ಯುಮೆಂಟು ಇಲ್ಲ, DLಗಳು ಇಲ್ಲ ಡ್ರೈವರ್ಗಳಿಗೆ. ಇಂಥ ವ್ಯವಸ್ಥೆಯಲ್ಲಿ ನೀವು BBMP ನಡೆಸ್ತಾ ಇದ್ದೀರಾ. ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಗುಂಡಿಗಳನ್ನ ಮುಚ್ಚಿದೀರಾ. ಆ ಗುಂಡಿಗಳಿಗೆ ಕಳಪೆನ ತಗೊಂಬಂದ್ಬಿಟ್ಟು ಗುಂಡಿ ಒಳಿಕೆ ಹಾಕ್ಬಿಟ್ಟು ಮೊನ್ನೆ ಮಳೆ ಬತ್ತಿದಂಗೆ ಎಲ್ಲ ಹೋಗೈತೆ, ಅದಕ್ಕಾಲೆ ಬಿಲ್ ಮಾಡ್ಕೊಂಡಿದ್ದೀರಾ. ಇವೆಲ್ಲ ನಾವು ಸತತವಾಗಿ ಇದು ಎಂಕ್ವೈರಿ ಮಾಡೇ ಮಾಡ್ತೀವಿ, ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಇನ್ನೊಂದು ವಿಷಯ, ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಏನು ಇಬ್ಬರ ಮೇಲೆ ನೀವು 353 ಇದ್ರ ಸೆಕ್ಷನ್ ಅಡಿ ಏನ್ ಹೇಳ್ತದೆ ಅಂದ್ರೆ, ಇಲ್ಲ ಅವ್ರನ್ನ ಬಟ್ಟೆ ಹರಿದ್ರೆ ಮತ್ತೆ ಅವ್ರನ್ನ ಮೇಲೆ ಕೈ ಮಾಡಿದ್ರೆ, ಅವ್ರನ್ನ ಕೈ ಹಿಡಿದು ಎಳೆದ್ರೆ ಅಂತ ಇದು ಇದಕ್ಕೆ ಮಾತ್ರ 353 ಸೆಕ್ಷನ್ ಆ್ಯಡ್ ಆಗುತ್ತೆ. ಇವರು ಸುಮ್ಮನೆ ಪ್ರಶ್ನೆ ಮಾಡಿದ್ಕೆ 353ನ ಆ್ಯಡ್ ಮಾಡಿದ್ದಾರೆ. ಇದನ್ನ ದಯವಿಟ್ಟು ಇದು ಮುಂದೆ ನಾವು ಇದನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡ್ತೀವಿ. ನಮ್ಮ ಕಾರ್ಯಕರ್ತರಿಗೆ ಏನು ಇವತ್ತು ಅವರು ಸುಳ್ಳು ಸೆಕ್ಷನ್ ಹಾಕಿದ್ದಾರೆ, ಅದನ್ನ ನಾವಲ್ಲಿ ಜಡ್ಜು ಮಾನ್ಯ ನ್ಯಾಯಾಲಯದಲ್ಲಿ ನಾವು ಅದನ್ನ ನಮ್ಮ ಮುಂದಿನ ನಮ್ಮ ಹಿರಿಯ ನಾಯಕರು ಅದನ್ನ ಪ್ರಶ್ನೆ ಮಾಡ್ತಾರೆ. ದಯವಿಟ್ಟು ನೋಡಿ, ಸಾರ್ವಜನಿಕರು ತಿಳ್ಕೋಬೇಕು, ಈ ಭ್ರಷ್ಟ ಅಧಿಕಾರಿಗಳನ್ನ ಇವರು ನಾಮಕಾವಸ್ಥೆಗೆ ಮಾತ್ರ ಫೈನ್ ಹಾಕ್ತಾರೆ, ಮಿಕ್ನಾದ ಟೈಮಲ್ಲಿ ಇವರು ತಳ್ಳಗಾಡಿಯವ್ರ ಹತ್ರ ಕಲೆಕ್ಷನ್ ಮಾಡ್ತಾರೆ. ಈ ಮಾಹಿತಿ ಎಲ್ಲ ನಮಗೆ ಬರ್ತಾ ಇದೆ. ದಯವಿಟ್ಟು ಈ ಮಾಹಿತಿನ ನಾವು ಶೀಘ್ರದಲ್ಲೇ ನಾವೆಲ್ಲ ಹೇಳ್ತೀವಿ. ಆಮೇಲೆ ಈಗ ನಮ್ಮ ಹುಡುಗರ್ನ ಇವಾಗ ಮೆಡಿಕಲ್ ಟೆಸ್ಟ್ ಮಾಡಿಸಿ ಇಬ್ಬರನ್ನ ತಗೊಂಡೋಗಿ ಜಡ್ಜ್ ಮುಂದೆ ಹಾಜರು ಮಾಡ್ತಾರೆ. ಹಾಜರು ಮಾಡಿದಾಗ ನಾವು ನ್ಯಾಯ ಕೇಳಿದ್ಕೆ, ಪ್ರಶ್ನೆ ಮಾಡಿದ್ಕೆ ನಮ್ಮಿಬ್ರು ನಮ್ಮ ಕಾರ್ಯಕರ್ತರ ಮೇಲೆ ಇಬ್ಬರ ಮೇಲೆ ಸುಳ್ಳು ಕೇಸ್ಗಳು, 3 FIR.
ಅಂದ್ರೆ ಈಗ 353 ಅನ್ವಯಿಸುವಂತದ್ದು ಏನಕ್ಕೆ ಅಂತ ಅಂದ್ರೆ, 353 ಅನ್ನೋದಾದ್ರೆ ಸಾರ್ವಜನಿಕರ ತನ್ನ ಕರ್ತವ್ಯವನ್ನು ನಿರ್ವಹಿಸದಂತೆ ತಡೆಯಲು ಅಕ್ರಮವಾದ ಮತ್ತು ಕ್ರಿಮಿನಲ್ ಬಲವಾಗಿ. ಅಂದ್ರೆ ಇದು ಏನ್ ಹೇಳುತ್ತೆ ಅಂದ್ರೆ, ಅವ್ರ ಪೆನ್ ಕಿತ್ಕೊಂಡ್ರ, ಅವ್ರನ್ನ ಪ್ರಶ್ನೆ ಮಾಡಿದ್ರೆ 353 ಆಗ್ಬಿಡುತ್ತಾ? ಅಂದ್ರೆ ಸಾರ್ವಜನಿಕರು ಪ್ರಶ್ನೆ ಮಾಡಬಾರ್ದಾ? ಅಂದ್ರೆ ನೀವು ಎಲ್ಲರೂ ಪ್ರಶ್ನೆ ಮಾಡಕ್ ಬಂದವ್ರನ್ನೆಲ್ಲ 350 ಮಾಡ್ಬಿಡ್ತೀರಾ? ಇದನ್ನೇ ಹೇಳುವಂಥದ್ದು ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿರುವಂತದ್ದು ಅಧಿಕಾರಿಗಳು ಅಲ್ವಾ? ದುರ್ಬಳಕೆ ಮಾಡ್ಕೊಂಡಿರುವಂತದ್ದು ಅಧಿಕಾರಿಗಳು. ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿರೋಂತ ಸಾಮಾನ್ಯ ಪ್ರಜೆ ಮೇಲೆ ಇವ್ರು ನಿಮ್ಮ ದೌರ್ಜನ್ಯನಾ? ಆಮೇಲೆ ಎರಡನೇದು ಇನ್ನೊಂದು ಕೇಸ್ ಮಾಡಿದ್ದಾರೆ, 354, ಯಾವುದೇ ಮಹಿಳೆಯ ಮೇಲೆ ಅಕ್ರಮವಾಗಿ ಮತ್ತು ಮಾಡುವ ಅಥವಾ ಕ್ರಿಮಿನಲ್ ಬಲವನ್ನು ಒಳಸುವಂತ ಉದ್ದೇಶಪೂರ್ವಕವಾಗಿ ಮತ್ತೆ ಬೆತ್ತಲೆಯಾಗಿ ಒತ್ತಾಯಿಸಿ ಯಾವುದೇ ಪುರುಷನಿಗೆ 3 ವರ್ಷಗಳ ಕಾಲ, ಅಂದ್ರೆ ಇದು ನಾನ್ ಬೆಲೆಬಲ್ ಕೇಸ್ ಅಂದ್ಬಿಟ್ಟು, ಅಂದ್ರೆ ಅವ್ರೇನಾದ್ರೂ ಆ ರೀತಿಯಾಗಿ ಮಾಡಿದಾರ? ಲೈವ್ ವಿಡಿಯೋ ಇದೆ. ಇದು ಎಷ್ಟು ಸುಳ್ಳು ಅನ್ನೋದನ್ನ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಹಿಳೆಯರಿಗೆ ಅತಿ ಹೆಚ್ಚಾಗಿ ಗೌರವ ಕೊಡುವಂತದ್ದು, ಮತ್ತೆ ನಮ್ಮ ಏನು KRS ಪಾರ್ಟಿಯಲ್ಲಿ ಅಧಿಕವಾಗಿ ಹೆಣ್ಣು ಮಕ್ಕಳಿಗೆ ಆದ್ಯತೆಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಹೆಣ್ಣು ಮಕ್ಕಳ ಮೇಲೆ ಆ ರೀತಿಯಾಗಿ ಮಾಡ್ಲಿಕ್ಕೆ ಸಾಧ್ಯನಾ?
ಹೇಳೋಣ. ಹಾಂ,
ಅಂದ್ರೆ ಇದು ಸುಳ್ಳು, ಬೇಕು ಅಂತಾನೆ ಬೇಕು ಅಂತಾನೆ ಮಾಡಿರುವಂತದ್ದು ಇದು.
ಫೋನ್ ಅದೇ ಪ್ರೊಸೆಸರ್ ನೋಟಿಸ್ ಕಳಿಸ್ತಾರೆ ಬಿಡು, ನೋಟಿಸ್ ಕೊಟ್ಟು ಕಲೆಕ್ಟ್ ಮಾಡ್ಕೊಂತಾರ ಅವ್ರು.
ದಯವಿಟ್ಟು ಇದನ್ನು ಕೂಡ IPC section ಏನು 354 ಕೂಡ ಸುಳ್ಳಾಗಿರುವಂತದ್ದು.
ಅಲ್ಲ, ಅಲ್ಲಿ ಆಫೀಸಿಗೆ ಅಡ್ರೆಸ್ ಕೊಟ್ಟಿದ್ಯಲ್ಲಪ್ಪ, ಅಲ್ಲಿಗೆ ನೋಟಿಸ್ ಕಳಿಸಿ ಅಲ್ಲಿ ಮೊಬೈಲ್ ರಿಕವರಿ ಮಾಡ್ಕೊಂತಾರೆ ಬಿಡು.
ಆಮೇಲೆ ಇನ್ನೊಂದು ಕೇಸ್ನ ಮಾಡಿದ್ದಾರೆ, ಆ ಕೇಸು 309 ಅಂತ.
ಹಾಂ,
309 ಏನ್ ಹೇಳುತ್ತೆ? ಒಬ್ಬ ವ್ಯಕ್ತಿಯ ಸಮತ್ರತೆಯನ್ನು ನಮ್ರತೆಯನ್ನು ಅವಮಾನಿಸುವಂತ ಉದ್ದೇಶ ಪದೇ ಪದೇ ಸನ್ನೆ ಮಾಡುವಂಥದ್ದು.
ಇಲ್ಲ ಕಳಿಸ್ಬಿಟ್ಟೆ ಯಾಕೆ? ಇಲ್ಲ ಇಲ್ಲ, ನನ್ನ ಹತ್ರ ಐತೆ ಮೊಬೈಲ್ ಬಿಡು. ಅಲ್ಲ, ಇದು ನನ್ನ ಆಫೀಸಿಗೆ ಕೊಡ್ತೀನಿ, ಮಂಜುನಾಥ್ ಸರ್ ಕೈ ಕೊಡ್ತೀನಿ.
ಅಂದ್ರೆ ಸನ್ನೆ ಮಾಡುವಂಥದ್ದು ಅಂದ್ರೆ ಕೈ ಬೆರಳಿಂದ ತೋರಿಸಿರುವಂತದ್ದು.
ಅಲ್ಲಿಗೆ ನೋಟಿಸ್ ಕೊಟ್ಟು ಕ್ಲಿಯರ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು
ಆ ವ್ಯಕ್ತಿ ಅಂದ್ರೆ ಈಗ ಅಧಿಕಾರಿ ಅಂತಂದಾಗ ಕೈ ಮುಂದ್ ಬಂದೇ ಬರುತ್ತೆ, ಬಟ್ ಅದ್ರಲ್ಲಿ ಯಾವುದೇ ಕಾರಣಕ್ಕೂ ನನ್ನ ನೋಡಿದಂಗೆ ಅದ್ರಲ್ಲಿ ಬಂದಿಲ್ಲ, ಆದ್ರೂ ಕೂಡ ಸನ್ನೆ ಮಾಡಿ ಮಾಡಿರುವಂತದ್ದು ಅಂತ ಹೇಳ್ತಾರೆ.
ನಾನು ಹೇಳಿದ್ದೀನಿ ಬಿಡೋ ಮರೆ. ಹಾಂ, ಏನು
ಅಂದ್ರೆ ಇದು ನೋಡಿ ಯಾವ ಕಾರಣಕ್ಕೆ ಏನು ತಳ ಹಿಡಿಯುವಂತ ಕೆಲ್ಸವನ್ನ BBMP ಅಧಿಕಾರಿಗಳು ಮಾಡಿದ್ದಾರೆ ಅಂತ.
ಇಲ್ಲ ಬಿಡು, ಯಾಕೆ ನಾನು ಹೇಳಿದ್ನ, ಹೇಳಿ ಕಳ್ಸಿದ್ದೀನಿ.
ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ, ಅದನ್ನ ಪ್ರಶ್ನೆ ಮಾಡ್ತೀವಿ. ಮತ್ತೆ ಅಧಿಕಾರಿಗಳು ಏನು ತಾತ್ಕಾಲಿಕವಾಗಿ ಯಾರಿದ್ದಾರೆ ಮೋಸ್ಟ್ಲಿ ಅವ್ರನ್ನ ಯಾರೋ ಸೇರ್ಸಿದಂಗಿದ್ದಾರೆ, ಅವ್ರಿಬ್ರು ಹೆಸರು ಏನೋ ಹೇಳಿದ ಅದು ಇರ್ಲಿ ನೋಡೋಣ, ಹೆಣ್ಮಕ್ಳ ಹೆಸರು ಹೇಳೋದ್ ಬೇಡ ಅಂತ ಅಧಿಕವಾಗಿ ನಾವ್ ಹೇಳ್ತಾ ಇರ್ತೀವಿ, ಹೆಣ್ಣು ಮಕ್ಕಳಿಗೆ ಅತಿ ಹೆಚ್ಚಾಗಿ ಕೊಡ್ತಾ ಇರ್ತೀವಿ ನಾವು ಅಂತ. ಯಾಕಂದ್ರೆ ಇವತ್ತು KRS ಪಾರ್ಟಿಯಲ್ಲಿ ಅತಿ ಹೆಚ್ಚಾಗಿರುವಂತ ಹೆಣ್ಣು ಮಕ್ಕಳು ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಆತರ ಅವಮಾನಿತವಾಗಿ ಮಾಡೋದಿಲ್ಲ.
ಅಂದ್ರೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ಯಾರೋ ಒಬ್ಬರು ನನಗೆ ಪ್ರಶ್ನೆ ಕೇಳೋದು ಏನಪ್ಪಾ ಅನ್ನೋದಾದ್ರೆ, ಹೆಣ್ಣು ಮಕ್ಕಳ ಮೇಲೆ ಅಂದ್ರೆ ನೀವ್ ಯಾಕೆ ಬರ್ಬೇಕಾಯ್ತು ಮತ್ತೆ? ಹಂಗಾದ್ರೆ ನೀವು ಯಾಕೆ ಅಧಿಕಾರಿಗಳಾಗ್ಬೇಕಾಯ್ತು? ಯಾರೋ ಜೆಂಟ್ಸ್ನ ಕಳ್ಸ್ಬೇಕಾಯ್ತಲ್ವಾ? ಅದೇ ನನ್ನೊಂದು ಪ್ರಶ್ನೆ ಅದಿದೆ. ಅದು ಎಷ್ಟು ನಿಜನಾ ಅದು ಎಷ್ಟು ಸುಳ್ಳೋ ಗೊತ್ತಿಲ್ಲ, ಆದ್ರೂ ಇರ್ಲಿ. ಆದ್ರೆ ಈ ಮೂರು ಕೇಸ್ನ ಏನ್ ಹಾಕಿದ್ರೆ ನಿಜವಾಗ್ಲೂ ಸುಳ್ಳು ಕೇಸು, 353ನು ಅನ್ವಯಿಸೋದಿಲ್ಲ. ನೋಡೋಣ ಇವತ್ತು ಏನು ಎಷ್ಟು ಗಂಟೆಗೆ ಜಡ್ಜ್ ಮುಖಾಂತರವಾಗಿ ಜಡ್ಜ್ ಮನೆ ಹತ್ರ ಅದನ್ನ ನಿಲ್ಲಿಸ್ತಾರೆ, ಅವ್ರನ್ನ ಏನ್ ಹೇಳುತ್ತೆ ಅನ್ನೋದನ್ನ ನಾವು ಮುಂದಿನ ಲೈವ್ ಅಲ್ಲಿ ನಾವು ತೋರಿಸ್ಕೊಡ್ತೀವಿ. ಈ ಮೂಲಕ ಏನು ದಾಸರಳ್ಳಿ ಕ್ಷೇತ್ರದಲ್ಲಿ ಏನು ಬಾಗಲಗುಂಟೆ ಪೊಲೀಸ್ ಠಾಣೆಗೆ ನಾವು ಬಂದಿರುವಂತ ಉದ್ದೇಶ ಇಷ್ಟೇ ಆಗಿದೆ. ನಮ್ಮ ಜೊತೆಲಿ ಇವತ್ತು ನಮ್ಮ ಯಲಹಂಕ ಪದಾಧಿಕಾರಿಗಳು, ದಾಸರಳ್ಳಿ ಪದಾಧಿಕಾರಿಗಳು ಇವತ್ತು ಇಲ್ಲಿ ಇದರಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಸುಮಾರು ಜನ ಬಂದಿದ್ರು, ತಡವಾಗಿ ಬಂದ್ರು ಅಥವಾ ಏನು ಸ್ವಲ್ಪ ಕೆಲಸದ ಮೇರೆಗೆ ಹೋಗಿದ್ದಾರೆ. ಅವ್ರಿಗೆಲ್ಲ ಬಂದಿರೋದಕ್ಕೆ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಈ ಲೈವ್ ನ ಇಷ್ಟೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಅಧಿಕಾರಿಗಳು ಸಾಮಾನ್ಯವಾಗಿ ಜನಸಂಪರ್ಕ ಏನು ಇರ್ತದೋ ಅಲ್ಲಿ ನೀವು ಅದನ್ನ ಮಾಡ್ಬೇಕಾಗಿರೋ ಉದ್ದೇಶಪೂರ್ವಕವಾಗಿ ಮಾಡಿ. ಬಟ್ ಈಗ ಈ ರೀತಿಯಾಗಿ ಸುಳ್ಳು ಕಂಪ್ಲೇಂಟ್ ನ ಕೊಡುವಂಥದ್ದು, ಸುಳ್ಳು ದಾಖಲೆ ಮಾಡುವಂಥದ್ದು ಬೇಡ ಅನ್ನೋದು ನನ್ನ ವಿಚಾರ ಹೇಳ್ತಾ,
ಅಲ್ಲಿ ಇನ್ನೊಂದು ಒಬ್ಬನೇ ಪ್ರಶ್ನೆ ಮಾಡಿರೋದು, ಇನ್ನ ಒಬ್ರು ಸುಮ್ಮನೆ ಬಂದಿದ್ದಾರೆ. ಅವಾಗ ತಾನೇ ಬಂದಿರೋ ಅಂತ ನಮ್ಮ ಕಾರ್ಯಕರ್ತನ ಮೇಲೆ ಅವಾಗ ಬಂದು ಅವ್ರೇನು ಮಾತಾಡಿಲ್ಲ, ಸುಮ್ಮನೆ ನಿಂತಿರೋರ್ ಮೇಲೂ A2 ಆರೋಪಿ ಮಾಡಿ ಹಾಕಿದ್ದಾರೆ. ಈ ಇದ್ರಲ್ಲಿ ನೋಡಿ ಯಾವ ತರ ಐತೆ ಅಂತ. ಇಲ್ಲಿ ನ್ಯಾಯ ಅನ್ನೋದು ಬಡವರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ. ದಯವಿಟ್ಟು ಹೇಳ್ತೀನಿ ಕೇಳಿ, ಒಂದು ನಿಂತಂತ ವ್ಯಕ್ತಿಗೆ ಬಂದು ಸುಮ್ಮನೆ ಬಂದು ನಿಂತಂತ ನಮ್ಮ ಕಾರ್ಯಕರ್ತರು ಇನ್ನೊಬ್ರಿಗೆ A2 ಆರೋಪಿ ಮಾಡವ್ರೆ. ಇಲ್ಲಿ ಅವರು ಬಂದು ಮಾತಾಡೋ ಇಲ್ಲ, ಒಂದ್ ಮಾತಾಡಿಲ್ಲ, ಏನೂ ಇಲ್ಲ, ಅವ್ರನ್ನೂ A2 ಆರೋಪಿ ಮಾಡಿದ್ದಾರೆ. 353ನ ಅಧಿಕಾರಿಗಳು ದುರ್ಬಳಕೆ ಮಾಡ್ಕೊಂತವ್ರೆ. ನಮ್ಮ ಕಾರ್ಯಕರ್ತರ ಒಬ್ಬನೇ ಒಬ್ಬ ಇದ್ದ ಅಂತ ಹೇಳಿ ಅವರೆಲ್ಲ ಇದ್ದಾರೆ. ದಯವಿಟ್ಟು ಮುಂದಿನ ದಿನದಲ್ಲಿ ನಾವು ಇದನ್ನೆಲ್ಲ ಅವ್ರನ್ನ ಭ್ರಷ್ಟಾಚಾರನ ಬಯಲಿಗೆ ಎಳೆಯುವಂತ ಕೆಲಸ ಮಾಡ್ತೀವಿ. ದಯವಿಟ್ಟು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಈ ಲೈವ್
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ ನಮಸ್ತೆ. ಆಗಿದೆ.
ಆಯ್ತು.